Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಾಯಂಕಾಲದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗಷ್ಟೇ ರೆಡಿಯಾಗಿ ಊರಿಗೆ ಹೋಗ್ತಾ ಇದ್ದೀವಿ. ಸೊ ಯಾವ ಊರಿಗೆ ಹೋಗ್ತಾ ಇದ್ದೀವಿ ಏನು ಅಂತ ಹೇಳಿ ನೆಕ್ಸ್ಟು ಪೂರ್ತಿ ವ್ಲಾಗ್ಸಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಮತ್ತು ಇವತ್ತಿನ ವ್ಲಾಗ್ನ ಸ್ಕಿಪ್ ಮಾಡ್ದಿರೋ ಪೂರ್ತಿ ನೋಡಿ. ಇಷ್ಟ ಆಗಿದ್ದಲ್ಲಿ ವಿಡಿಯೋ ಕೊನೆಯಲ್ಲಿ ಲೈಕ್ ಕೊಡಿ ಮತ್ತು ಹೆಚ್ಚಾಗಿ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ಸೊ ನೈಟ್ ರೂಟೀನ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಹೇಗಿರುತ್ತೆ ಅಂತ ಹೇಳಿ ಸೊ ನೋಡೋಣ. ಸೊ ಪಪ್ಪಾಯ ಹಣ್ಣು ಪೂರ್ತಿಯಾಗಿ ಹಣ್ಣಾಗಿತ್ತು, ಅದಕ್ಕೋಸ್ಕರ ಇದನ್ನು ಕಟ್ ಮಾಡಿ ಈ ಥರ ಟಿಫನ್ಗೆ ಹಾಕ್ಕೊಂಡಿದ್ದೀನಿ. ಮಳೆ ಬೀಳ್ತಾ ಇದೆ, ಮಳೆ ಫುಲ್ ಬರ್ತಾ ಇದೆ. ಸೊ ಇವಾಗ ಹೋಗಬೇಕು. ಮಿಷಿನ್ ಬಟ್ಟೆ ಕೂಡ ಹಾಕಿದ್ದೀನಿ, ಮಿಷಿನ್ ಬಟ್ಟೆ ಇನ್ನೂ ಆಗಲಿಲ್ಲ. ಸ್ವಲ್ಪ ಪಾತ್ರೆ ಇದೆ, ಇದನ್ನು ಕೂಡ ವಾಶ್ ಮಾಡಿಬಿಡ್ತೀನಿ ಬೇಗ ಬೇಗನೆ. ನಾನು ಊರಿಗೆ ಹೋಗೋಕೆ ಮುಂಚೆ ಸ್ವಲ್ಪ ಪಾತ್ರೆಗಳಿತ್ತು, ರೆಡಿ ಕೂಡ ಆಗಿದ್ವಿ. ಒಂದು ಕಡೆ ಮಿಷಿನ್ಗೆ ಬಟ್ಟೆ ಕೂಡ ಹಾಕಿದ್ದೆ. ಸೊ ಬರೋ ಅಷ್ಟರಲ್ಲಿ ಪಾತ್ರೆಗಳು ಎಲ್ಲನೂ ಒಂಥರ ಹೋಗ್ಬಿಡುತ್ತೆ, ಮತ್ತು ಆ ಸ್ಮೆಲ್ ಬರುತ್ತೆ ಮನೆಯೆಲ್ಲ ಫುಲ್ಲು ಅಂತ ಹೇಳಿ. ಸೊ ಒಂದು ಸ್ವಲ್ಪ ಪಾತ್ರೆ ಇರೋದನ್ನು ಕ್ಲೀನಾಗಿ ವಾಶ್ ಮಾಡಿ, ಸೊ ಅದರ ಅದರ ಜಾಗಕ್ಕೆ ಜೋಡಿಸಿ, ಎಲ್ಲ ನೀರೆಲ್ಲನೂ ಆಗಿರೋದೆಲ್ಲನೂ ಗ್ಯಾಸ್ ಹತ್ರ ಎಲ್ಲ ಪೂರ್ತಿ ಗ್ಯಾಸ್ ಎಲ್ಲ ಒರೆಸಿ, ಪೂರ್ತಿ ಮನೆಯನ್ನು ಅಂದರೆ ಸ್ವಲ್ಪ ಮಟ್ಟಿಗೆ ಕ್ಲೀನ್ ಮಾಡಿ, ಮತ್ತು ಅಷ್ಟರಲ್ಲಿ ನಾನು ಪಾತ್ರೆ ವಾಶ್ ಮಾಡೋ ಅಷ್ಟರಲ್ಲಿ ಬಟ್ಟೆ ಕೂಡ ಆಗಿತ್ತು. ಮತ್ತು ಎಲ್ಲರೂ ರೆಡಿಯಾಗಿ ಆಲ್ರೆಡಿ ಕೆಳಗಡೆ ಹೋಗಿದ್ದರು. ನಾನಿನ್ನು ಬಟ್ಟೆ ಒಣಗಾಕ್ತಾಯಿದ್ದೆ, ನಾನು ಅಂಜಲಿ ಇಬ್ಬರು ಇದ್ವಿ. ಬಟ್ಟೆ ಆಗೋದಕ್ಕೆ ಮತ್ತು ಬರೋ ಅಷ್ಟರಲ್ಲಿ ಎಲ್ಲ ಸ್ಮೆಲ್ ಬರುತ್ತಲ್ವ, ಸೊ ಅದಕ್ಕೋಸ್ಕರ ಮನೆ ಮುಂದೆನೇ ಜಾಗ ಇದೆ ನಮಗೆ ಬಟ್ಟೆ ಒಣಗಿಸೋಕೆ, ಯಾವುದೇ ರೀತಿ ಪ್ರಾಬ್ಲಮ್ಸ್ ಇಲ್ಲ. ಸೊ ಅದರಿಂದ ನಾನು ಬಟ್ಟೆಗಳನ್ನ ಎಲ್ಲನೂ ಆಚೆ ಎಲ್ಲ ಒಣಗಿಸ್ಬಿಟ್ಟು ಆಮೇಲೆ ನಾನು ಹೋಗೋಷ್ಟರಲ್ಲಿ ಎಲ್ಲ ಕಾಯ್ತಾಯಿದ್ರು ಕೆಳಗಡೆ. ಮತ್ತು ಅವತ್ತು ಸೋಮವಾರ ನಾವು ಊರಿಗೆ ಹೋಗಿದ್ದಂಥ ಸಾಯಂಕಾಲ ವಿಪರೀತ ಮಳೆ ಅಂದರೆ ಮಳೆ ಇತ್ತು ಫ್ರೆಂಡ್ಸ್. ಒಂದು ವಾರ ಆಯಿತು. ಈ ವಿಡಿಯೋನ ನಾನು ಸ್ವಲ್ಪ ಲೇಟಾಗಿ ನಿಮಗೆ ಹಾಕ್ತಾಯಿದ್ದೀನಿ. ಸೊ ಇದು ಎರಡು ವಿಡಿಯೋ ಆಗಿ ಒಂದು ಟ್ರಾವೆಲಿಂಗ್ ವಿಡಿಯೋ ಹಾಕ್ತಾಯಿದ್ದೀನಿ, ಮತ್ತು ಊರಿಗೆ ಹೋಗಿ ನಮ್ಮ ಅತ್ತೆ ಮನೆಯಲ್ಲಿ ಸೊ ಅಲ್ಲಿ ಕೂಡ ಒಂದು ಸ್ವಲ್ಪ ರೆಕಾರ್ಡ್ಸ್ ಮಾಡಿದ್ದೀನಿ. ಸೊ ಆ ವಿಡಿಯೋ ಕೂಡ ನೆಕ್ಸ್ಟ್ ವಿಡಿಯೋಲ್ಲಿ ಶೇರ್ ಮಾಡ್ಕೊತೀನಿ. ಸೊ ನನ್ನ ಈ ಬ್ಲಾಗ್ಸ್ಗಳು ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ಇವತ್ತಿನ ನನ್ನ ಟ್ರಾವೆಲಿಂಗ್ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಸೊ ಯಾಕೆಂದರೆ ಮಳೆ ತುಂಬಾ ಬರ್ತಾಯಿತ್ತು ವಿಪರೀತ. ಇವಾಗ ನೋಡ್ತಾ ಇದ್ದೀರಲ್ಲ ಅದು ಕಡಿಮೆ ಇದ್ದು ಇದ್ದುದು. ಮತ್ತು ನೈಟು ನಾವು ಹೊರಟಿದ್ದಂಥ ಟೈಮ್ ಬಂದು ಹತ್ತುವರೆ ಆಗಿತ್ತು. ಹತ್ತುವರೆಗೆ ಒಂದು ಸ್ವಲ್ಪ ಮಳೆ ಬೀಳ್ತಾಯಿತ್ತು. ಒಂದು ಹನ್ನೊಂದು ಗಂಟೆಗೆಲ್ಲ ಸ್ಟಾರ್ಟ್ ಆಯಿತು ಮಳೆ. ವಿಪರೀತ ಗುಡುಗು ಸಿಡಿಲು ಮತ್ತು ಮಳೆ ವಿಪರೀತ ಅಂದರೆ ವಿಪರೀತ ಆಯಿತು. ಇವತ್ತೇ ಫಸ್ಟ್ ಬಿತ್ತೇನೋ ಅನ್ನೋಷ್ಟು ಮಳೆ ಬೀಳ್ತಾಯಿತ್ತು. ಸೊ ನಿನ್ನೆ ಮೊನ್ನೆ ಅಂತೂ ಮಳೆ ಇರಲಿಲ್ಲ. ಇದೇನು ಇವತ್ತು ನಾವು ಊರಿಗೆ ಹೋಗ್ತಾಯಿದ್ದೀವಿ, ಇಷ್ಟೊಂದು ಮಳೆ ಬೀಳ್ತಾಯಿದೆ, ಹೆಂಗೆ ಹೋಗೋದು ಅಂತೇಳಿ. ಮತ್ತು ಕಾರು ಅಂದರೆ ಮೆಜೆಸ್ಟಿಕ್ ಹೋಗೋವರೆಗೂ ಸೊ ಟ್ಯಾಕ್ಸಿನ ಬುಕ್ ಮಾಡಿದರು. ಅದು ಬರೋದಕ್ಕೆ ತುಂಬ ಲೇಟಾಗೋಯಿತು. ಮತ್ತು ಅದು ಬರೋವರೆಗೂ ಇಲ್ಲೇ ಕಾಂಪೌಂಡಲ್ಲೇ ವೆಯ್ಟ್ ಮಾಡ್ತಾಯಿದ್ರು ಎಲ್ಲರೂ. ನಾನು ಇನ್ನೂ ಬಟ್ಟೆ ಒಣಗಾಕೊಂಡು ನಾನು ಬಂದೆ ಆಮೇಲೆ. ಸೊ ನಾನು ಬರುವಾಗ ಅಂಜಲಿ ಕೂಡ ನನ್ನ ರೆಕಾರ್ಡ್ ನಿನ್ನೆ ಅಪ್ರೂ ಎಲ್ಲರೂ ಅಪರೂಪಕ್ಕೆ ಒಂದು ಸರಿ ರೆಡಿ ಆಗ್ತೀವಲ್ವ, ಮಳೆ ಬೀಳ್ತಾ ಇಲ್ಲ ಅಂದರೆ ನಾವು ಆಚೆ ಹೋಗಿ ಎಲ್ಲರೂ ಫೋಟೋನ ಹಿಡಿತಾ ಇದ್ವಿ. ಸೊ ಮಳೆ ಬೀಳ್ತಾ ಇರೋದ್ರಿಂದ ಎಲ್ಲರೂ ಒಳಗಡೆನೆ ಗೇಟ್ ಒಳಗಡೆನೆ ಎಲ್ಲರೂ ನಾನು ಫೋಟೋ ತೆಗಿ ಅಂತೀನಿ ಫೋಟೋ ತೆಗಿ ಅಂತೇಳಿ ಎಲ್ಲರೂ ಫೋಟೋನ ಹಿಡಿಸ್ಕೊಂಡು ಸ್ವಲ್ಪ ಸ್ವಲ್ಪ ಫೋಟೋನ ತೆಗೆಸ್ಕೊಂಡ್ವಿ ಫ್ರೆಂಡ್ಸ್. ಮತ್ತು ನಮ್ಮ ಮತ್ತು ಮಳೆ ಏನು ಬೀಳ್ತಾಯಿತ್ತು, ಸೊ ಅದನ್ನು ನಾನು ಯಾವುದೇ ಕಾರಣಕ್ಕೂ ಯಾವತ್ತೇ ಮಳೆ ಬರಲಿ ನಾನು ವಿಡಿಯೋಲ್ಲಿ ನಾನು ರೆಕಾರ್ಡ್ಸ್ ಮಾಡಿಕೊಂಡೇ ಮಾಡ್ಕೋತೀನಿ. ಸೊ ಮಳೆ ಅಂದರೆ ಯಾರಿಗಿಷ್ಟ ಇರೋಲ್ಲ, ಇಲ್ಲಿ ಇಷ್ಟು ದಿವಸದಿಂದ ಸೆಕೆಯಲ್ಲಿ ಬೇಯ್ತಾ ಇದ್ದೀವಿ. ಮತ್ತು ಮಳೆ ಬಂದರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ತುಂಬಾ ಖುಷಿ ಆಗುತ್ತೆ. ಅದು ನೈಟ್ ಟೈಮ್ ಬಂದರೆ ಸೆಕೆಯಿಂದ ಮನೆ ಒಳಗಡೆ ಇರೋಕ್ಕಾಗ್ತಾ ಇರಲಿಲ್ಲ. ಸೊ ತಂಪಾಗಿ ಎಷ್ಟು ಚೆನ್ನಾಗಿ ಮಳೆ ಬರ್ತಾಯಿತ್ತು. ಮತ್ತು ಎಲ್ಲ ನಾವು ಹೋದಾಗ ಈ ಥರ ಸೆಕೆಗಾಲದಲ್ಲಿ ಈ ಥರ ಮಳೆ ಬಂದರೆ ಎಷ್ಟು ಚೆನ್ನಾಗಿರುತ್ತಲ್ವ. ಸೊ ನಾವು ಮೆಜೆಸ್ಟಿಕ್ ಹೋಗುವಷ್ಟರಲ್ಲಿ ಹನ್ನೊಂದುವರೆ ಆಗಿತ್ತು. ಮ ಮೆಜೆಸ್ಟಿಕಲ್ಲಿ ಮಳೆ ಇರಲಿಲ್ಲ. ಮತ್ತು ಕೆ ಆರ್ ಪುರಮಿಂದ ಸ್ವಲ್ಪ ದೂರ ಹೋಗೋವರೆಗೂ ಫುಲ್ ಅರ್ಧ ಟ್ಯಾಕ್ಸಿನೂ ಮುಳುಗುವಷ್ಟು ನೀರು ಬರ್ತಾಯಿತ್ತು ರೋಡಲ್ಲಿ. ಅಷ್ಟು ಮಳೆ ಅಂದರೆ ಎಲ್ಲೋ ಕಲ್ಲು ಅಂದರೆ ಐಸ್ಗಳು ಬೀಳ್ತಲ್ಲ ಬೀಳುತ್ತಲ್ವ, ಸೊ ಆ ರೀತಿ ಸೌಂಡ್ ಬರ್ತಾಯಿತ್ತು ಮೇಲೆ ಕಾರ್ ಮೇಲೆ. ಅಷ್ಟು ಜೋರಾಗಿ ಮಳೆ ಬೀಳ್ತಾಯಿತ್ತು. ಅದಕ್ಕೆ ನಾನು ಜಾಸ್ತಿ ನಾನು ಮಳೆದೇ ಒಂದು ಫುಲ್ಲು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಗೊತ್ತಲ್ವ ಫ್ರೆಂಡ್ಸ್, ಎಲ್ಲರೂ ವಿಡಿಯೋನ ಶೇರ್ ಮಾಡಿ. ಸೊ ಪಾಪು ನಾವೆಲ್ಲನೂ ರೆಡಿಯಾಗಿ ಸೊ ಹೊರಟಿದಂಥ ಬ್ಲಾಗ್ಸ್ ಇತ್ತು. ಮತ್ತು ಊರು ಮನೆ ಒಳಗಡೆ ಹೋಗೋವರೆಗೂ ಮಾತ್ರ ಇರುತ್ತೆ. ಅಲ್ಲಿ ಹೋದ್ಮೇಲೆ ಮತ್ತು ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಬೇರೆ ವಿಡಿಯೋನ ಶೇರ್ ಮಾಡ್ತೀನಿ. ಸೊ ಅಲ್ಲಿಂದ ಹೊರಟು ಹನ್ನೆರಡು ಗಂಟೆಗೆಲ್ಲನೂ ಹೋದ್ವಿ. ಹೋದ್ಮೇಲೆ ನಾವು ಯಾವತ್ತೂ ಹೋಗೋದು ಸ್ಲೀಪರ್ ಬಸ್ಸಲ್ಲಿ ಹೋಗ್ತೀವಿ, ಯಾಕಂದರೆ ಫ್ರೀ ಇದೆ ಅಲ್ವಾ ಬಸ್ಸು. ಫ್ರೀಯಲ್ಲಿ ನಾವು ಇಷ್ಟೆಲ್ಲ ಕೆಲಸ ಮಾಡಿ ಮನೆಯಲ್ಲಿ ಅಂಗಡೀಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತು ಇಡೀ ನೈಟೆಲ್ಲ ಕೂತ್ಕೊಂಡು ಹೋಗೋಕ್ಕಾಗಲ್ಲ. ಮಾಮೂಲಿ ಬಸ್ ಫ್ರೀ ಇರುತ್ತೆ ಅಲ್ವಾ ಲೇಡೀಸ್ಗೆ, ಅದಕ್ಕೋಸ್ಕರ ನಾವು ಅದ್ರಲ್ಲಿ ಹೋಗಲಿಲ್ಲ. ಮತ್ತು ಸ್ಲೀಪರ್ ಬಸ್ಗೆ ಹೋದ್ವಿ. ಸೊ ಈ ನಡುವೆ ನಾವು ಊರುಗಳಿಗೆ ಹೋಗೋದು ಸ್ವಲ್ಪ ಜಾಸ್ತಿ ಆಯಿತು. ಯಾಕಂದರೆ ಈ ವರ್ಷದಲ್ಲಿ ನಮ್ಮ ಅಪ್ಪ ತೀರೋದ್ಮೇಲೆ ಸುಮಾರು ಸರಿ ಊರಿಗೆ ಹೋಗ್ತಾಯಿದ್ದೀವಿ. ಒಂದು ಸರಿ ನಮ್ಮ ನಾದಿನಿ ಮನೆ ಪೂಜೆಗೆ ಹೋಗಿದ್ವಿ, ಇನ್ನೊಂದು ಸರಿ ನಾವು ಇನ್ನೊಂದು ನಾದಿನಿ ಮನೆಗೆ ಹಬ್ಬಕ್ಕಂತ ಹೋಗಿದ್ವಿ. ಇವಾಗ ನಮ್ಮ ಮನೆ ಅಂದರೆ ಅತ್ತೆ ಮನೆಗೆ, ಅಲ್ಲಿ ಕೂಡ ಊರ ಹಬ್ಬ ಇತ್ತು, ಅದಕ್ಕೋಸ್ಕರ ಹೋಗಿದ್ವಿ. ಇನ್ನು ಹೋಗಲೇಬೇಕು, ಹೋಗದೇ ಇದ್ದರೆ ಆಗಲ್ಲ ಅಂಥೇಳಿ ಮತ್ತೇ ನಾವು ಹೋಗೋದು ಒಂದು ಎರಡು ದಿವಸ ಅಷ್ಟೇ. ಯಾಕಂದರೆ ಅಂಗಡಿ ಕೂಡ ಜಾಸ್ತಿ ಬಿ ಬಾಗ್ಲು ಹಾಕೋದಕ್ಕಾಗೋದಿಲ್ಲ. ಮತ್ತು ಇವಾಗ ಬೇರೆ ಮೇ ತಿಂಗಳಲ್ಲಿ ಅಡ್ಮಿಷನ್, ಮಕ್ಕಳದ್ದು ಅಡ್ಮಿಷನ್ ಇರುತ್ತೆ, ಮತ್ತು ಸ್ಕೂಲ್ ಕೂಡ ಸ್ಟಾರ್ಟ್ ಆಗ್ತಾ ಬಂತು. ಅದಕ್ಕೋಸ್ಕರ ನಾನು ಇದೊಂದು ಸರಿ ಹೋಗಿ ಬಂದುಬಿಡೋಣ ಅಂಥೇಳಿ ಎರಡು ದಿವಸ ಹೋಗಿ ಒಂದು ದಿವಸ ಇದ್ದಿದ್ದು ಅಷ್ಟೇ. ನೆಕ್ಸ್ಟ್ ಡೇ ಮತ್ತೆ ನೈಟು ಹತ್ತಿ ಮತ್ತು ಬೆಳಿಗ್ಗೆ ಇಲ್ಲಿ ಅಂದರೆ ಎರಡು ದಿವಸ ನಾನು ಅಂಗಡಿ ಬಾಗಿಲನ್ನ ಹಾಕಿದ್ದೆ. ಸೊ ಊರಿಗೆ ಹೋಗೋ ಅಷ್ಟರಲ್ಲಿ ಟೈಮ್ ಆಗಿದೆ ಫ್ರೆಂಡ್ಸ್. ನಮಗೆ ಬೆಳಿಗ್ಗೆ ಏಳುವರೆಯಿಂದ ಎಂಟು ಗಂಟೆ ಆಗಿಬಿಟ್ಟಿತ್ತು. ಸೊ ಫಸ್ಟು ದಾವಣಗೆರೆಗೆ ಹೋಗುವಾಗ ಏಳು ಗಂಟೆ ಆಗಿತ್ತು. ಅಲ್ಲಿಂದ ಮತ್ತೆ ಹರಿಹರಕ್ಕೆ ಹೋದ್ವಿ. ಹರಿಹರಕ್ಕೆ ಹೋಗೋ ಅಷ್ಟರಲ್ಲಿ ಟೈಮ್ ಏಳುವರೆಯಿಂದ ಎಂಟು ಗಂಟೆ. ಅಲ್ಲಿಂದ ಹೋಗಿ ಮತ್ತೆ ಎರಡು ಬಸ್ ಮೂರು ಬಸ್ ಚೇಂಜ್ ಮಾಡಬೇಕಾಯಿತು. ಫಸ್ಟು ಇಲ್ಲಿ ಬೆಂಗಳೂರಿಂದ ದಾವಣಗೆರೆಗೆ ಹೋಗೋದು, ಅಲ್ಲಿಂದ ಹರಿಹರ, ಹರಿಹರದಿಂದ ಇನ್ನೊಂದು ಊರಿಗೆ ಅಂದರೆ ನಮ್ಮತ್ತೆ ಊರಿಗೆ ಡೈರೆಕ್ಟಾಗಿ. ಸೊ ಅಲ್ಲಿ ಇವಾಗ ತೋರಿಸೋವಂಥ ಬಸ್ ಸ್ಟಾಪ್ ಏನಿದೆ ಅದು ಹರಿಹರ ಬಸ್ ಸ್ಟಾಪು. ಸೊ ಇದೇ ಹರಿಹರದ ಬಸ್ ಸ್ಟಾಪು. ಸೊ ಅಲ್ಲಿಂದ ಎಲ್ಲರ ಕೈಲೂ ಎರಡೆರಡು ಬ್ಯಾಗ್ಗಳಿತ್ತು, ನಾನು ಕೂಡ ಎರಡು ಬ್ಯಾಗು. ಫಸ್ಟೇ ಚೇತು ನಮ್ಮ ಮನೆಯವ್ರು ಹೋಗ್ಬಿಟ್ಟಿದ್ರು, ಅಂಜಲಿ ಹಿಂದಿಂದೆ ನನ್ನ ರೆಕಾರ್ಡ್ಸ್ ಮಾಡ್ತಾಯಿದ್ಲು. ಮತ್ತು ಅಲ್ಲಿಂದ ನಾವು ಅಲ್ಲಿಂದ ಬಸ್ಗೆ ಹೋಗಿ ಇನ್ನೊಂದು ಊರಿಗೆ ಹೋದ್ವಿ. ಅಲ್ಲಿ ಹೋಗಿದ ಮೇಲೆ ನಮ್ಮ ಇದನ್ನ ಕಾರ್ ತೊಗೊಂಡು ಬಂದು ಸೊ ಮನೆಗೆ ಕರ್ಕೊಂಡು ಹೋಗಿದ್ದು. ಅವನು ಕೂಡ ಕಾರು ಓಡಿಸ್ತಾನೆ ಇಲ್ಲೇ ಬೆಂಗಳೂರಲ್ಲೇ, ಅಂದರೆ ಆ ಊರ ಹೆಸ್ರು ನೆನ್ಪು ಬರಲ್ಲ. ಸೊ ಆ ಒಂದು ಊರಲ್ಲಿ ಕಾರು ಅಂದರೆ ಡ್ರೈವಿಂಗ್ ಮಾಡ್ತಾನೆ. ಅವನು ಕೂಡ ಇಲ್ಲೇ ಇರೋದ್ರಿಂದ ಊರಿಗೆ ನಮ್ಗಿಂತ ಮುಂಚೆನೇ ಹೋದ. ಸೊ ಮ ಬಸ್ ಹತ್ತಿ ನಾವು ಹರಿಹರದಿಂದ ಮತ್ತು ಈ ಊರಿಗೇನು ಈ ಊರೇನಿದೆ ಸೊ ನೋಡ್ಬೋದು, ಅಲ್ಲಿ ಫ್ಯಾನ್ಗಳು ಏನು ಕಾಣಿಸ್ತಾ ಇದೆ ನಿಮಗೆ. ಸೊ ಈ ಡಾ ಇದು ಅಡಿಮಲ್ಲಿನ ಕೆರೆ ಅನ್ನೋ ಊರಲ್ಲಿ ಸೊ ಇದೆಲ್ಲ ಜಾಸ್ತಿ ಇರುತ್ತೆ ಅಲ್ಲಿ. ಸೊ ಅದೆಲ್ಲ ನೋಡೋಕೆ ಬೆಳಿಗ್ಗೆ ಟೈಮ್ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಆದಷ್ಟು ಅದೆಲ್ಲನೂ ರೆಕಾರ್ಡ್ಸ್ ಮಾಡ್ತೀನಿ ನನ್ನ ವಿಡಿಯೋಲ್ಲಿ, ಹೊಸ ಥರ ಬೇರೆ ಏನಾದರೂ ಬರಬೇಕು ಅಂಥೇಳಿ ಈ ಥರ ರೆಕಾರ್ಡ್ನ ಮಾಡ್ಕೋತೀನಿ. ಮತ್ತು ನಾವು ಹರಿಹರದಿಂದ ನೋಡಿ ಈ ಊರಿಗೆ ಬಂದ್ವಿ. ಇಲ್ಲಿಂದ ಮತ್ತೆ ಒಂದು ಹತ್ತು ನಿಮಿಷದಲ್ಲಿ ಮನೆಗೆ ಹೋಗಿ ತಲುಪ್ಬೋದು. ಅಷ್ಟರಲ್ಲಿ ನಮ್ಮ ಮೈದ ಬರ್ತಾನೆ ಅಂಥೇಳಿ ಕಾಯ್ತಾ ಇದ್ವಿ. ನಮ್ಮ ಮನೆಯವರು ಪಾಪುವಿನ ಅಂಗಡಿ ನೋಡಿದ್ರೆ ಸೊ ಬಿಡಲ್ವಲ್ಲ, ಅಂಗಡಿ ನೋಡಿದ್ರೆ ಏನಾದರೂ ಒಂದು ಕೊಡಿಸ್ಲೇಬೇಕು, ಅಷ್ಟು ತೀಟೆ ಇದ್ದಾನೆ, ವಿಪರೀತ ತೀಟೆ ಮಾಡ್ತಾನೆ. ಅದಕ್ಕೋಸ್ಕರ ಅಲ್ಲೊಂದು ಅಂಗಡಿ ಇತ್ತು ಅಂಥೇಳಿ ಕುರ್ಕುರೆನ ಕೊಡ್ಸೋಕ್ಕಂತ ಕರ್ಕೊಂಡು ಹೋದರು. ಮತ್ತು ನಾವು ಅಲ್ಲೇ ಕಾಯ್ತಾ ಇದ್ವಿ. ಅಷ್ಟರಲ್ಲಿ ಮೈದ್ನ ಕೂಡ ಬಂದ. ಮೈದ್ನ ಬಂದಮೇಲೆ ಕಾರಲ್ಲಿ ಹೋಗಿ ಸೊ ಮನೆಗೆ ಹೋದ್ಮೇಲೆ ಮತ್ತು ನಮ್ಮತ್ತೆ ಅಷ್ಟರಲ್ಲಿ ಹೋಳಿಗೆ ಎಲ್ಲ ಕರೀತಾಯಿದ್ರು. ಸೊ ನಾವಿಲ್ಲಿ ಒಬ್ಬಟ್ಟು ಎಲ್ಲ ಮಾಡ್ಕೋತೀವಿ, ಅವರು ಒಬ್ಬಟ್ಟಲ್ಲಿ ಮಾಡೋದಿಲ್ಲ. ಅವರು ಕರ್ಜಿಕಾಯಿ ಥರ ಹೂರ್ಣ ತುಂಬಿ, ಅಂದರೆ ನಾವು ಒಬ್ಬಟ್ಟಿಗೆ ಹೆಂಗೆ ಹೂರ್ಣ ಒಳಗಡೆ ತುಂಬ್ತೀವೋ ಬೇಳೆದು, ಅದನ್ನು ಅವರು ಕರ್ಜಿಕಾಯಿ ರೀತಿಯಲ್ಲಿ ತುಂಬಿ ಅದನ್ನು ಕರೀತಾರೆ. ಸೊ ದೇವ್ರಿಗೆ ಅದೇ ಶ್ರೇಷ್ಠ ಅಂತೆ. ಮತ್ತು ದೇವ್ರಿಗೆ ಎಡೆ ಇಡೋದಕ್ಕೆ ಬೆಳಿಗ್ಗೆ ಟೈಮ್ ಪೂಜೆಗೆ ಹೋಗ್ತಾರಲ್ವ, ಸೊ ಆವಾಗ ಎಡೆಗೆ ಕೊಟ್ಟು ಕಳಿಸ್ಬೇಕು ಅಂತೇಳಿ ಆಲ್ರೆಡಿ ನಾವು ಹೋಗೋ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿ ಸೊ ಒಲೆ ಒಲೆ ಮೇಲೆ ಎಲ್ಲನೂ ಕರೀತಾಯಿದ್ರು. ಅದು ನಾವು ಹೋದ್ಮೇಲೆ ಅವ್ರನ್ನ ಮೈದ್ನ ಮೈದ್ನ ಹೆಂಡ್ತಿ ನನ್ನ ಮಗಳು ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಸೊ ಪೂಜೆನ ಮಾಡಿಸ್ಕೊಂಡು ಎಡೆ ಎಲ್ಲ ಕೊಟ್ಟು ಸೊ ಬಂದರು. ಅಷ್ಟರಲ್ಲಿ ನಾನು ಮನೆಯೆಲ್ಲನೂ ಕ್ಲೀನ್ ಮಾಡಿದೆ, ಅವ್ರು ಬರೋ ಅಷ್ಟರಲ್ಲಿನೇ ಕ್ಲೀನ್ ಮಾಡೋ ಅಷ್ಟರಲ್ಲಿ. ಮತ್ತು ಇವಾಗ ಎಲ್ಲ ಕಡೆಯೂ ನೋಡ್ತೀರ, ಎಲ್ಲ ಕಡೆಯೂ ಗ್ಯಾಸು ಗ್ಯಾಸೇ ಬಂದುಬಿಟ್ಟಿದೆ. ಸೊ ಏನನ್ನ ಕಡಿಮೆ ಜನ ಇದ್ದಾಗ ಈ ಥರ ಮಾಮೂಲಿ ರೊಟ್ಟಿ ಏನಾನ ಮಾಡಿದಾಗ ಒಲೆ ಮೇಲೆ ಮಾಡ್ಕೋತಾರೆ, ಇಲ್ಲಾಂದರೆ ಗ್ಯಾಸೇ ಯೂಸ್ ಮಾಡ್ತಾರೆ. ಇವಾಗ ಎಲ್ಲ ಕಡೆ ಬರೀ ಗ್ಯಾಸೇನೆ, ಊರು ಸೈಡ್ ಹಳ್ಳಿಗಳಲ್ಲೆಲ್ಲನೂ ಗ್ಯಾಸೇ ಯೂಸ್ ಮಾಡ್ತಾರೆ. ಸೊ ನಾವು ಹೋಗೋ ಅಷ್ಟರಲ್ಲಿ ಒಲೆನ ಹಚ್ಚಿ ಕರೀತಾಯಿದ್ರು. ಅಷ್ಟ್ರಲ್ಲಿ ಪಾಪು ಕೂಡ ಎಲ್ಲ ಹಪ್ಪಳ ಎಲ್ಲ ಕರೆದಿದ್ರಲ್ವ, ಹಪ್ಪಳ ಎಲ್ಲ ತಿಂತಾ ಸೊ ಅವ್ನು ಅಲ್ಲಿ ಹೋದರೆ ಅಂತೂ ಊಟನೇ ಬಿಟ್ಬಿಡ್ತಾನೆ. ಸೊ ಮತ್ತು ಇವತ್ತಿನ ಈ ಊರಿನ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಹೇಳಿ ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ರೂಟೀನಲ್ಲಿ ಸಿಗ್ತೀನಿ.